Hi friends, welcome back to my YouTube channel. ಇವತ್ತು ವಿಡಿಯೋ ಮಾಡೋಣ ಅನಿಸ್ತು. ಯಾಕೆಂತಂದರೆ ಇವತ್ತು ಸ್ವಲ್ಪ ಫ್ರೀ ಇದೆ. ಯಾಕೆಂದರೆ ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ, ಲೀವ್ ಹಾಕಿದ್ದೆ. ಹಂಗಾಗಿ ಸ್ವಲ್ಪ ಹುಷಾರಿರಲಿಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಿ ಸ್ವಲ್ಪ ತಲೆ ನೋವ್ತಾಯಿತ್ತು. ಹಂಗಾಗಿ ಹೋಗೋದು ಬೇಡ ಅಂತ ಅಂದ್ಬಿಟ್ಟು ಇವತ್ತು ಬೆಳಗಿಂದ ಮನೇಲೇ ಇದ್ದೆ, ರೆಸ್ಟ್ ಕೂಡ ಮಾಡ್ತಾಯಿದ್ದೆ. ಹಂಗಾಗಿ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋನ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ಸ್ವಲ್ಪ ನಮ್ಮ ಮನೆಗೆ ಪೇಂಟ್ ಕೂಡ ಮಾಡ್ತಾಯಿದ್ರು, ಅದನ್ನು ಕೂಡ ವಿಡಿಯೋನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆಗಲೇ ಮುಕ್ಕಾಲು ಭಾಗ ಆಗೋಗ್ಬಿಟ್ಟಿದೆ. ಅದನ್ನು ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ, ನನಗೆ ಟೈಮ್ ಇರಲಿಲ್ಲ. ಇನ್ನೊಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ಅದನ್ನು ಮಾಡ್ತಾ ಇದ್ದಾರೆ. ಅದನ್ನು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅಷ್ಟೇ. ಆಗೋಗಿದೆ. ಇನ್ನು ಕಿಟಕಿ ಬಾಗಿಲು ಅಷ್ಟೇ ಬ್ಯಾಲೆನ್ಸ್ ಇರೋದು. ಇದು ಕಿಟಕಿ ಬಾಗಿಲು ಕೂಡ ಪೇಂಟ್ ಮಾಡಿದ್ದಾರೆ.
ಅಪ್ಪ ಏನು?
ಇಲ್ಲೂ ಕೂಡ ಪೇಂಟ್ ಮಾಡ್ತಾ ಇದ್ದಾರೆ. ನಾವೇನು ಪೇಂಟ್ನ ಬೇರೆ ಕೈಲೇನು ಮಾಡಿಸ್ಕೊಳ್ಳಲ್ಲ, ಯಾಕೆಂದರೆ ನಮ್ಮನೆಯವ್ರಿಗೆ ಪೇಂಟ್ ಮಾಡೋಕ್ಕೆ ಬರುತ್ತೆ. ಹಂಗಾಗಿ ನಮ್ಮನೆಯವರೇ ಪೇಂಟ್ ಮಾಡ್ತಾ ಇದ್ದಾರೆ ನೋಡಿ. ಆಲ್ಮೋಸ್ಟ್ ಎಲ್ಲ ಮುಗ್ದೋಗಿದೆ, ಸ್ವಲ್ಪ ಬ್ಯಾಲೆನ್ಸ್ ಇದೆ ಅಷ್ಟೇನೆ. ನೋಡ್ತಾ ಇರ್ಬೋದು, ಎಲ್ಲಾನು ಫುಲ್ಲು ಮುಗ್ದಿದೆ. ಬಾರಿಲ್ಲ ಅಲ್ಲಿಂದ ಇಲ್ಲಿ.
ಬೇಕಾ?
ಪೇಂಟ್ ಮಾಡಬೇಕಾದ್ರೆ ಬಂದು ಯಾವ ರೀತಿ ಪೇಂಟ್ ಎಲ್ಲ ಮಾಡಿಕೊಂಡು ಗಲೀಜಾಗ್ಬಿಟ್ಟಿದ್ದಾಳೆ. ಇವ್ರಿಗೂ ಕೂಡ ಫ್ರೆಶ್ ಅಪ್ ಆಗಿ ಸ್ನಾನ ಮಾಡಿಸ್ಬೇಕು. ಮೂತಿ ಎಲ್ಲ ಮಾಡ್ಕೊಂಬಿಟ್ಟು ಯಾವ ಥರ ಆಗಿದ್ದಾಳೆ ಅಂತ ನೋಡಿ. ಎಲ್ಲ ಪೇಂಟ್ ಮಾಡಿಕೊಂಡು ಓಡಾಡ್ಕೊಂಡು ತೀಟೆ ಸುದ್ದಿ ಅಂದರೆ ಸುದ್ದಿ. ಇವಳು ತುಂಬಾ ಚೆನ್ನಾಗಿ ತೀಟೆ ಮಾಡ್ತಾಳೆ. ತುಂಬ ಇಷ್ಟ ನನಗೆ ಇವಳು ಕಂಡ್ರೆ. ನೋಡಿ ಯಾವ ಥರ ಇದು ಯಾವ ಥರ ಇದ್ದಾಳೆ ಅಂತ ನೋಡಿ ಫ್ರೆಂಡ್ಸ್. ಪೇಂಟ್ ಮಾಡಿಬಿಟ್ಟು ಯಾವ ರೀತಿ ಗಲೀಜಾಗಿದೆ ಅಂತ ಇಲ್ಲಿ ನೆಲದಲ್ಲೆಲ್ಲ, ಅಂದರೆ ಯಾವ ಥರ ಕ್ಲೀನ್ ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಕಿಟಕಿ ಅವೆಲ್ಲ ಸಾಮಾನು ತರಬೇಕು.
ಅದೇ ತಲೆನೋವಾಗಿದೆ ಈಗ. ಇನ್ನು 3 ಕಿಟಕಿ ಬ್ಯಾಲೆನ್ಸ್ ಇದೆ. 3 ಕಿಟಕಿ ಆದರೆ ಮುಗೀತು ಅಂತ ನನಗನ್ಸುತ್ತೆ. ನನಗೆ ಸರಿಯಾಗಿ ಗೊತ್ತಿಲ್ಲ. ಹೊರಗಡೆ ಆಲ್ಮೋಸ್ಟ್ ಎಲ್ಲ ಮುಗ್ದಿದೆ ಅಂತ ಅನಿಸುತ್ತೆ. ಆಗೋಯ್ತಾ 3 ಕಿಟಕಿನಾ? ಇನ್ನೂ ಐತಂತೆ, ಅಷ್ಟೊಂದು ನನಗೆ ಗೊತ್ತಾಗಲ್ಲ. ಇನ್ನು ಒಳಗಡೆ ಕೂಡ ಪೇಂಟ್ ಮಾಡಬೇಕು. ಒಳಗಡೆ ಮಾಡಿದಾಗ ವಿಡಿಯೋನ ಮಾಡ್ತೀನಿ. ನಾವು ಬೇರೆಯವ್ರ ಹತ್ರ ಏನು ಪೇಂಟ್ನ ಮಾಡಿಸ್ಕೊಳ್ಳಲ್ಲ, ಯಾಕೆಂತಂದರೆ ನಮ್ಮ ಮನೆಯವ್ರಿಗೇನೆ ಪೇಂಟ್ ಮಾಡೋದಕ್ಕೆ ಬರುತ್ತೆ. ಹಂಗಾಗಿ ಅವರೇ ಕೂಡ ಪೇಂಟ್ನ ಮಾಡ್ತಾ ಇರುವಂಥದ್ದು ಫ್ರೆಂಡ್ಸ್.
ಈ ಒಂದು ವಿಡಿಯೋ ಜೊತೆ ಕೆಲವೊಂದು ಮಾತುಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ತುಂಬ ದಿವಸದಿಂದ ಆಸೆ ಇತ್ತು. ಯಾಕೆಂತಂದರೆ ನನಗೆ ಫ್ರೀ ಇರಲಿಲ್ಲ, ಇವತ್ತು ಫ್ರೀ ಆಗಿದ್ದೀನಿ, ಹಾಗಾಗಿ ಶೇರ್ ಮಾಡ್ಕೊಳ್ಳೋಣ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ. ಏಕೆಂತಂದರೆ ನಾನು ಮಾಡಿರೋ ಫ್ರೆಂಡ್ಶಿಪ್ಪಲ್ಲಿ ಎಲ್ರಿಗೂ ಹೇಳ್ತಾ ಇಲ್ಲ, ನಾನು ಎಲ್ಲ ಫ್ರೆಂಡ್ಸ್ಗೂ ಹೇಳ್ತಾ ಇಲ್ಲ. ಯಾಕೆಂತಂದರೆ ಯಾರೂ ಬೇಜಾರು ಮಾಡ್ಕೊಬೇಡಿ, ನನ್ನ ಎಲ್ಲ ಫ್ರೆಂಡ್ಸ್ಗೂ ಹೇಳ್ತಾ ಇಲ್ಲ. ನನ್ನ ಫ್ರೆಂಡ್ಸು, ನಾನು ಮಾಡಿರೋ ಫ್ರೆಂಡ್ಸಲ್ಲಿ ಕೆಲವರು ಆಗಿದ್ದಾರೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಯಾಕೆಂತಂದ್ರೆ ನನ್ನ ಮನಸ್ಸಿಗೆ ಬೇಜಾರು, ಸ್ವಲ್ಪ ಬೇಜಾರಾಗಿದೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಕೆಲವೊಂದು ಸರಿ ಬೇಜಾರು ಮಾಡ್ತಾ ಇರ್ತಾರೆ ಅವಾಗವಾಗ, ಹಾಗಾಗಿ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೆ ಶೇರ್ ಮಾಡ್ಕೋತಾ ಇದ್ದೀನಿ. ಏಕೆ ಅಂತಂದರೆ ನನ್ನ ಹತ್ರ ಚೆನ್ನಾಗೇ ಇರ್ತಾರೆ, ಆದರೆ ನಾವು ಎಷ್ಟು ಒಳ್ಳೆತನದಿಂದ ಇದ್ದರೂ ಅಷ್ಟೇನೆ, ಹಾಗೆ ಎಷ್ಟು ಒಳ್ಳೇದು ಮಾಡಿದ್ರು ಅಷ್ಟೇ, ಬಯಸಿದ್ರು ಅಷ್ಟೇನೆ, ಅವ್ರು ಅದನ್ನು ಅರ್ಥನೇ ಮಾಡ್ಕೊಳ್ಳೋದಿಲ್ಲ. ನಮ್ಮ ಹತ್ರ ಚೆನ್ನಾಗೇ ಇರ್ತಾರೆ, ಮತ್ತು ಇನ್ನೂ ಒಬ್ರ ಹತ್ರ ಇನ್ನೊಂದು ಮಾತಾಡಿರ್ತಾರೆ. ಹಾಗಾಗಿ ಸ್ವಲ್ಪ ಬೇಜಾರಾಗುತ್ತೆ, ಸ್ವಲ್ಪ ಏನು ತುಂಬಾ ಬೇಜಾರಾಗುತ್ತೆ ನನಗಂತೂ. ಯಾಕೆ ಅಂತಂದರೆ ಕ್ಲೋಸ್ ಫ್ರೆಂಡು ಅಂತ ಅಂದಮೇಲೆ ಕ್ಲೋಸಾಗೇ ಇರಬೇಕು, ಹಾಗೆಯೇ ಫ್ರೆಂಡ್ಶಿಪ್ ಬಾಂಡಿಂಗು ಕೂಡ ಚೆನ್ನಾಗಿರಬೇಕು. ಏನೇ ಕಷ್ಟ ಬಂದರೂ ಫ್ರೆಂಡ್ಶಿಪ್ನ ಬಿಡಬಾರ್ದು, ಆ ಥರ ಫ್ರೆಂಡ್ಶಿಪ್ ಇರಬೇಕಲ್ವ ಫ್ರೆಂಡ್ಶಿಪ್ ಮಾಡಿದ್ರೆ. ಹಾಗಾಗಿ ಕೆಲವೊಬ್ಬರು ಫ್ರೆಂಡ್ಸ್ ಆ ಥರ ಮಾಡಿದ್ರು, ಹಾಗಾಗಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ನಮ್ಮ ಹತ್ರ ಮಾತಾಡಿ ಹಿಂದೆ ಒಂದು ಮಾತಾಡೋದು ಅದು ನನಗಿಷ್ಟ ಆಗಲ್ಲ. ಆದರೂ ನಾನು ಜಾಸ್ತಿ ಫ್ರೆಂಡ್ಶಿಪ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಆದ್ರೇ ಹಾಗಾಗಿ ನನಗೆ ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ, ಅಂದರೆ ಮನಸ್ಸಲ್ಲಿ ಏನು ಇಟ್ಕೊಳ್ಳಲ್ಲ, ಬೇಗ ಬೇಗ ಮಾತಾಡ್ಬಿಡ್ತೀನಿ. ಹಂಗಾಗಿ ಅವ್ರಿಗೆ ಇಷ್ಟ ಆಗಲ್ಲ ಏನೋ ಅಂತ ನಂಗೆ ಗೊತ್ತಿಲ್ಲ. ಹಂಗಾಗಿ ಅವ್ರಿಗೆ ಬೇಜಾರಾಗೋ ಥರ ನಾನೇನು ಮಾತಾಡಲ್ಲ, ಅವ್ರ ಬಗ್ಗೆ ನನ್ನ ಮನಸ್ಸಲ್ಲಿ ಏನೂ ಇರಲ್ಲ. ಏನಾದರೂ ಬೇಜಾರಾದರೆ ನಾನು ಮುಂದೆನೇ ಮಾತಾಡ್ಬಿಡ್ತೀನಿ, ಹಿಂದೆ ಮುಂದೆ ಏನೂ ಮಾತಾಡೋಕ್ಕೆ ಹೋಗಲ್ಲ, ಡೈರೆಕ್ಟಾಗೇ ಹೇಳ್ಬಿಡ್ತೀನಿ. ಕೆಲವೊಬ್ಬರು ಹಂಗೆ ಹೇಳಲ್ಲ, ನನ್ನ ಫ್ರೆಂಡ್ಸಲ್ಲಿ ಇದ್ದಾರೆ ಹಂಗೆ ಹೇಳಲ್ಲ, ಹಿಂದೆ ಹಾಗೆಯೇ ಮಾತಾಡೋದೇ ಬಿಡೋದು, ಹಾಗೆಯೇ ಏನಾದರೂ ಹೇಳೋದು ಆ ಥರ ಮಾಡ್ತಾರೆ. ಹಾಗಾಗಿ ಮನ್ಸಿಗೆ ತುಂಬ ಬೇಜಾರಾಗುತ್ತೆ, ಹಾಗಾಗಿ ಮನ್ಸಿಗೆ ತುಂಬಾ ಬೇಜಾರಾಗುತ್ತೆ ನನಗೆ. ಸ್ವಲ್ಪ ಬೇಜಾರಾಗಿತ್ತು, ಹಂಗಾಗಿ ಇದನ್ನು ಹೇಳಬೇಕು, ನಿಮ್ಮ ಹತ್ರ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಂಗಾಗಿ ಹೇಳ್ತಾ ಇದ್ದೀನಿ. ಯಾರು ಫ್ರೆಂಡ್ಶಿಪ್ ಮಾಡಿದ್ರೋ ಈ ಥರ ಮಾಡೋಕ್ಕೆ ಹೋಗ್ಬೇಡ್ರಿ, ಯಾಕೆಂತಂದರೆ ಫ್ರೆಂಡ್ಶಿಪ್ನ ಉಳಿಸ್ಕೊಳ್ಳಿ, ಅದನ್ನು ಬೆಳೆಸ್ಕೊಳ್ಳಿ ಅಂತ ಹೇಳ್ತೀನಿ. ಫ್ರೆಂಡ್ಶಿಪ್ ಮಾಡಿದ್ರೆ, ಒಂದು ಸರಿ ಫ್ರೆಂಡ್ಶಿಪ್ ಮಾಡಿದ್ರೆ ಅದನ್ನು ಯಾವತ್ತೂ ತೂಚಿ ಅಂತ ಅನ್ಸ್ಕೋಬಾರ್ದು. ಫ್ರೆಂಡ್ಶಿಪ್ ಬಾಂಡಿಂಗ್ ಯಾವ ರೀತಿ ಇರಬೇಕು ಅಂತಂದರೆ, ನನ್ನ ಫ್ರೆಂಡ್ಸಲ್ಲಿ ನಾವು 4 ಜನ ಇದ್ದೀವಿ, ಯಾವ ಥರ ಇದ್ದೀವಿ ಅಂದರೆ ಆ ಫ್ರೆಂಡ್ಶಿಪ್ ಬಾಂಡಿಂಗ್ ಹೇಳೋಕ್ಕಾಗಲ್ಲ, ಆ ಥರ ತುಂಬ ಚೆನ್ನಾಗಿದ್ದೀವಿ. ನನ್ನ ಫ್ರೆಂಡು ನನ್ನಿಂದ ಸ್ವಲ್ಪ ದೂರ ಇದ್ದರೂ ಅಷ್ಟೇ ನನ್ನ ಕಾಂಟ್ಯಾಕ್ಟಲ್ಲಿ ಇನ್ನೂ ಸಹ ಇದ್ದಾರೆ. ನನಗಂತೂ ತುಂಬಾ ಖುಷಿಯಾಗುತ್ತೆ. ನನ್ನ ಫ್ರೆಂಡ್ಶಿಪ್ಪಲ್ಲಿ ಎಲ್ಲರೂ ಅಷ್ಟೇನೆ, ಆದರೆ ಕೆಲವೊಬ್ಬರು ಮಾತ್ರ ಈ ಥರ ಮಾಡಿದ್ದಾರೆ ಅಷ್ಟೇನೆ, ಯಾರೂ ಹಂಗಲ್ಲ. ತುಂಬ ಚೆನ್ನಾಗಿ ಹೆಲ್ಪ್ ಕೂಡ ನನಗೆ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ.
ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಫ್ರೆಂಡ್ಶಿಪ್ ಬಗ್ಗೆ ಇದನ್ನು ನಿಮ್ಮ ಹತ್ರ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ತೀನಿ. ಅಂದರೆ ನನ್ನ ಮನಸ್ಸಲ್ಲಿ ಬೇರೆ ಯಾವ ಥರನೂ ಬೇಜಾರು ಮಾಡೋ ಫ್ರೆಂಡ್ಸ್ ಆಗಲಿ, ಹಾಗೇನೆ ತುಂಬ ಚೆನ್ನಾಗಿ ಬಾಂಡಿಂಗ್ ಇರೋ ಫ್ರೆಂಡ್ಸ್ಗಾಗಲಿ ನಾನು ಬೇರೆ ಬೇರೆ ಥರ ನೋಡೋಲ್ಲ, ಇಬ್ಬರು ಒಂದೇ ಥರನೇ ಅಂತ ನೋಡ್ತೀನಿ. ಆದರೆ ಕೆಲವೊಬ್ಬರು ಫ್ರೆಂಡ್ಸ್ಗಳು ಆ ಥರ ನೋಡ್ತಿದ್ದಾರೆ ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಅವ್ರವ್ರ ಮನಸ್ಥಿತಿ ಯಾವ ರೀತಿ ಇರುತ್ತೋ ಏನೋ ಗೊತ್ತಿಲ್ಲ. ಅವರಿಷ್ಟ, ಮಾತಾಡೋಕ್ಕೆ ಇಷ್ಟ ಇದ್ದರೆ ಮಾತಾಡ್ಬೋದು, ಇಲ್ಲಾಂದರೆ ಬೇಡ. ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.